ಸಿದ್ದರಾಮಯ್ಯನವರು ಕೂಡ ಒಂದು ಹಿಂದುಳಿದ ವರ್ಗದಲ್ಲಿ ಜನಿಸಿ, ಕಡು ಕಡು ಬಡವ ಕುಟುಂಬದಲ್ಲಿ ಜನಿಸಿ ವಿದ್ಯಾಭ್ಯಾಸವನ್ನು ಪಡೆದು ಇಷ್ಟೊಂದು ಮೇಲಕ್ಕೆ ಬಂದು ಒಬ್ಬ ಮುಖ್ಯಮಂತ್ರಿ ಆಗೋದು ಅಷ್ಟು ಸಾಮಾನ್ಯ ಅಲ್ಲ. ಅದು ಆ ಕಳಕಳಿ ಕರುಣೆ ಇಟ್ಕೊಂಡಂಥ ಮನುಷ್ಯ. ಯಾಕಂದ್ರೆ ಬಡವರ ಬಗ್ಗೆ ವಿಶೇಷವಾದ ಕಾಳಜಿ ನೋಡ್ರಿ, ಅವ್ರು ಬಂದಾಗ ನೋಡಿ ಅನ್ನಭಾಗ್ಯ ಬಗ್ಗೆ ಎಷ್ಟು ಅರಿವು, ಬಡ ಭಾಗ್ಯಗಳ ಸರ್ದಾರ ಅಂತ ಹೇಳ್ತೀವಿ. ಆ ಭಾಗ್ಯವಿಧಾತ ಅಂತಲೇ ಕೊಟ್ಟಿದ್ದೀನಿ ನಾನು, ಭಾಗ್ಯ ಭಾಗ್ಯಗಳ ಕೊಟ್ಟಂಥ ಭಾಗ್ಯವಿಧಾತ ಅಂತ ಹೇಳ್ತೀನಿ. ಒಬ್ಬ ಮುಖ್ಯಮಂತ್ರಿಯಾಗಿ ಸಮರ್ಪಕವಾಗಿ ಆಡಳಿತ, ಸ್ವಚ್ಛವಾದ ಆಡಳಿತ, ಭ್ರಷ್ಟಾಚಾರ ರಹಿತವಾದಂಥ ಆಡಳಿತ ಕೊಡುವಂಥ ಶಕ್ತಿ ಅದು ಸಿದ್ದರಾಮಯ್ಯನವರಿಗೆ ಇರುವಂಥ ಒಂದು ದೊಡ್ಡ ಶಕ್ತಿ. ಅದು ವಿಶೇಷವಾಗಿ ಎಲ್ಲ ವರ್ಗದ ಜನರನ್ನು ಒಂದೇ ಕಡೆಗೆ ಕರ್ಕೊಂಡು ಹೋಗುವಂಥ ಶಕ್ತಿ ಇರುವಂಥ ನಾಯಕನ ನಾನು ಕಂಡಿದ್ದು ಪ್ರಥಮ ಬಾರಿ ಶಾಸಕನಾಗಿ. ನಾನು ಅವರು ದೊಡ್ಡ ಏನಂತ, ನಾನು ಅವ್ರ ತಂದೆ ಅಂತೀನಿ, ತಂದೆ ಸ್ವರೂಪಿ ಅಂತೀನಿ ನಾನು. ನನ್ನ ತಂದೆ ಇಲ್ಲ, ಆದರೆ ನಾನು ಹೇಳೋದೇನೆಂದರೆ ನನ್ನ ತಂದೆ ಸ್ವರೂಪಿ ಅಂತ ಹೇಳ್ತೀನಿ. ಆ ಒಂದು ಸ್ಥಾನದಲ್ಲಿ ನಾನು ಅವರಿಗೆ ಗೌರವ ಕೊಡ್ತೀನಿ. ಅದಕ್ಕೆ ಅವರು ಕೂಡ ನನಗೆ ಅಷ್ಟೇ ಪ್ರೀತಿ ಮಾಡ್ತಾರೆ. ಹಾಂ, ಅಷ್ಟೇ ನೋಡಿ, ಅಷ್ಟೇ ಪ್ರೀತಿಯಿಂದ ನನ್ನ ಕಾಣ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ.
ಸುಮಾರು ಸಲ ನೋಡಿದ್ದೇನೆ ಆ ವೇದಿಕೆಗಳು ನೆನಪು.